ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ಕಾಲಮ್, ಪಿಲ್ಲರ್. ಮನೆಗೆ ಹಾಕುವಂಥ ಕಾಲಮ್ಗಳು ಯಾವ ರೀತಿ ಇರಬೇಕು, ಯಾವ ರೀತಿ ಇದ್ದರೆ ಒಳ್ಳೆಯದು, ಯಾವ ರೀತಿ ಇರಬಾರದು ಎನ್ನುವುದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡೋಣ. ಹಾಗೆಯೇ ವೀಕ್ಷಕರಲ್ಲಿ ಸಾಕಷ್ಟು ಜನರಿಗೆ ಈ ವಿಷಯದ ಬಗ್ಗೆ ಸಾಕಷ್ಟು ಅನುಮಾನಗಳು ಸಹಿತ ಇದೆ. ಸಾಧ್ಯವಾದಷ್ಟು ಅವರ ಅನುಮಾನಗಳನ್ನು ಪರಿಹರಿಸಲು ಒಂದು ಸಣ್ಣ ಪ್ರಯತ್ನ ಮಾಡುವೆ. ಮೊದಲನೇ ವಿಷಯ, ಮನೆಯನ್ನ ಕಟ್ಟುವಾಗ ಇಷ್ಟೇ ಕಾಲಂ ಇರಬೇಕು ಅನ್ನುವಂತಹ ಕಾನೂನು ಯಾವುದೂ ಇಲ್ಲ. ಸಾಕಷ್ಟು ಜನರು ನನ್ನ ಹತ್ರ ಕೇಳುವಂತಹ ಪ್ರಶ್ನೆ, ಸರ್ ಕಾಲಂ ಸರಿ ಸಂಖ್ಯೆಯಲ್ಲಿ ಇರಬೇಕೋ ಬೆಸ ಸಂಖ್ಯೆಯಲ್ಲಿ ಇರಬೇಕೋ? ಇಲ್ಲಿ ಈ ರೀತಿಯಾಗಿ ಯಾವುದೇ ಕಾನೂನು ಇಲ್ಲ. ನಿಮ್ಮ ಕಟ್ಟಡ ಎಷ್ಟು ದೊಡ್ಡದು ಬಂದಿರುತ್ತೆ ಅದಕ್ಕೆ ತಕ್ಕ ಹಾಗೆ ಕಾಲಂಗಳು ಬರ್ತಾ ಹೋಗ್ತವೆ. ಕಾಲಂಗಳು ಗೋಡೆಯನ್ನ ಬಿಟ್ಟು ಹೊರಗಡೆ ಕಾಣುವಂತೆ ಇದ್ದಾವಾಗ ಅದು ಸರಿಯೋ ತಪ್ಪೋ ಎನ್ನುವುದರ ಬಗ್ಗೆ ವಿಚಾರಿಸಬೇಕು. ನೀವು ಮನೆಯ ಒಳಗಡೆಗೆ, ಅಂದರೆ ಗೋಡೆಗೆ ಒಳಗಡೆ ಬರುವಂತಹ ರೀತಿಯಲ್ಲಿ ಹಾಕಿಕೊಂಡಂತಹ ಕಾಲಮ್ಮು ವೇಟ್ ತಡೆಯೋದಕ್ಕೋಸ್ಕರ, ಚಂದಕ್ಕೋಸ್ಕರ ಒಂದೇ ಲೆವೆಲ್ನಲ್ಲಿ ಮಾಡ್ಕೊಂಡಿರ್ತೀರಿ. ಸೊ ಅದು ಲೆಕ್ಕಕ್ಕೆ ಬರೋದಿಲ್ಲ. ಹಾಗಾಗಿ ಸರಿ ಸಂಖ್ಯೆ ಬೆಸ ಸಂಖ್ಯೆ ಎನ್ನುವಂತಹ ವಿಷಯವನ್ನ ಬಿಟ್ಟುಬಿಡಿ. ಆ ವಿಷಯದ ಬಗ್ಗೆ ಚಿಂತೆ ಮಾಡೋದು ಬೇಡ. ಸಾಧ್ಯ ಆದಷ್ಟು ಮನೆಯ ಒಳಗಡೆಗೆ ಬರೀ ಕಾಲಂ ಮಾತ್ರ ಇರೋ ರೀತಿಯಲ್ಲಿ ಅವಕಾಶಗಳನ್ನ ಮಾಡಿಕೊಳ್ಳಬೇಡಿ. ಕಮರ್ಷಿಯಲ್ ಬಿಲ್ಡಿಂಗ್ನಲ್ಲಿ ತುಂಬಾ ದೊಡ್ಡ ದೊಡ್ಡದಿರುತ್ತೆ, ಮಧ್ಯೆ ಕಾಲಂ ಬರಲೇಬೇಕಾಗತ್ತೆ, ಬರಲಿ, ಅದಕ್ಕೆ ಯಾವುದೇ ರೀತಿಯ ಅಭ್ಯಂತರಗಳಿಲ್ಲ. ಆದರೆ ಮನೆಯ ಒಳಗಡೆಗೆ ಒಂದೊಂದು ಕಾಲಂಗಳು, ಎರಡು ಕಾಲಂಗಳು ಒಳಗಡೆ ಬರುವಂತಹ ಅವಕಾಶಗಳಿದ್ದರೆ ಅದು ಗೋಡೆ ಒಳಗೆ ಸೇರಿದ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಗೋಡೆ ಒಳಗೆ ಸೇರ್ಲಾರ್ದೇನೆ ಮಧ್ಯಭಾಗದಲ್ಲಿ ಎಲ್ಲಾರು ಬಂದಿದ್ದರೆ ಅಂಥದ್ದನ್ನ ಅವಾಯ್ಡ್ ಮಾಡೋದಕ್ಕೆ ಪ್ರಯತ್ನಿಸಿ. ಸೊ ಇದು ಮನೆಯ ಒಳಗಡೆ ವಿಷಯ ಅಂದಾವಾಗ, ಇನ್ನ ಮನೆಯ ಹೊರಗಡೆಯ ವಿಷಯ. ಮನೆಯ ಹೊರಗಡೆ ವಿಷಯ ಅಂದಾವಾಗ ತಮ್ಮ ಮನೆ ಪೂರ್ವಕ್ಕೆ ರಸ್ತೆ ಇದ್ದು ಪೂರ್ವ ಈಶಾನ್ಯಕ್ಕೆ ಬಾಗಿಲನ್ನ ಕಟ್ಟಿಕೊಂಡ ಇಟ್ಟುಕೊಂಡಾವಾಗ ಯಾವುದೇ ಕಾರಣಕ್ಕೂ ಸಹಿತ ಈಶಾನ್ಯ ಭಾಗದಲ್ಲಿ ಕಾಲಂ ಬರಬಾರದು. ಹೊರಗಡೆ ನೀವು ಕೊಡುವಂತಹ ಪೋರ್ಟಿಕೋಗೆ ನೀವು ಪೋರ್ಟಿಕೋ ನಿಲ್ಲೋದಿಲ್ಲ ಅನ್ನೋ ಕಾರಣಕ್ಕೆ ಅಲ್ಲಿ ಕಾಲಮನ್ನು ಕೊಟ್ರೆ ಅದು ತಪ್ಪಾಗ್ತದೆ.
ಮೊದಲನೇ ವಿಷಯವನ್ನ ಕ್ಯಾಂಟಿಲಿವರ್ ಬೀಮ್ ಆಗಿ ಅದನ್ನ ಕನ್ವರ್ಟ್ ಮಾಡ್ಕೊಳ್ಳಿ. ಕ್ಯಾಂಟಿಲಿವರ್ ಬೀಮ್ ಮಾಡಿಕೊಂಡು ಟೈ ಬೀಮ್ ಮಾಡಿಕೊಂಡು ಆವಾಗ ಪೋರ್ಟಿಕೋವನ್ನು ಕೊಡಿ, ಅದು ನಿಂತ್ಕೊಳ್ಳುತ್ತದೆ. ಟೆಕ್ನಿಕಲಿ ತುಂಬಾ ಚೆನ್ನಾಗಿರುತ್ತದೆ. ನಿಮಗೆ ಮಾಡಲು ಸಾಧ್ಯವಾಗುತ್ತಿಲ್ಲವೇ? ಸ್ಟ್ರಕ್ಚರಲ್ ಎಂಜಿನಿಯರ್ ಅನ್ನ ಕನ್ಸಲ್ಟ್ ಮಾಡಿ. ನೀವೇ ತೀರ್ಮಾನ ತಗೊಂಡಾವಾಗ ಅದು ಸಾಧ್ಯತೆಗಳು ಇಲ್ಲದೇ ಇರಬಹುದು. ಮನೆ ಕಟ್ಟುವಕ್ಕಿಂತಲೂ ಮುಂಚೆ ಸ್ಟ್ರಕ್ಚರಲ್ ಇಂಜಿನಿಯರ್ ಅನ್ನ ಕನ್ಸಲ್ಟ್ ಮಾಡಿ ಮಾಡಿದವಾಗ ಖಂಡಿತವಾಗ್ಲೂ ವಿತೌಟ್ ಕಾಲಮ್ ಕ್ಯಾಂಟಿಲಿವರ್ ಬೀಮ್ ಹಾಕಿ ಪೋರ್ಟಿಕೋವನ್ನು ತಗೊಳ್ಳುವಂಥ ಅವಕಾಶಗಳು ತುಂಬಾ ಇರುತ್ತೆ. ಇನ್ ಕೇಸ್ ನೀವು ಆಲ್ರೆಡಿ ಪೋರ್ಟಿಕೋಗೆ ಈ ರೀತಿ ನಿಮ್ಮ ಮನೆಯ ಪೋರ್ಟಿಕೋ ಇದೆ, ಈ ಭಾಗದಲ್ಲಿ ನೀವು ಕಾಲಮನ್ನು ಕೊಟ್ಟಿದ್ರೆ ಆವಾಗ ನಿಮಗೆ ಇದು ಈಶಾನ್ಯ ಮತ್ತೆ ಆಗ್ನೇಯ ಎರಡು ಬ್ಲಾಕ್ ಅಂತ ಇಂಡಿಕೇಟ್ ಮಾಡುತ್ತೆ. ಬ್ಲಾಕ್ ಅನ್ನೋದರ ಅರ್ಥ ಏನು ಹಾಗಿದ್ರೆ, ಈಗ ನೀವು ಕಾಲಂ ಕೊಡ್ತೀರಲ್ವ, ಕಾಲಂ ಕೊಡೋರ ಉದ್ದೇಶ ಏನು? ಇದರ ಭಾರವನ್ನ ತಡೀಲಿ ಅಂತ. ಒಂದು ಕಡೆಗೆ ತಾವು ಈಶಾನ್ಯಕ್ಕೆ ಭಾರ ಹಾಕಬಾರದು ಎನ್ನುವುದನ್ನು ಒಪ್ಪಿಕೊಳ್ಳುತ್ತೀರಿ, ಇನ್ನೊಂದು ಕಡೆಗೆ ಕಾಲಮನ್ನು ಹಾಕಿ ಭಾರ ಹಾಕ್ತೀರಿ. ಹಾಗಾದ್ರೆ ಯಾವ್ದು ಸತ್ಯ, ಯಾವ ರಿಸಲ್ಟ್ ಕೊಡಬೇಕು? ನೀವು ನಿಮಗೆ ನೀವು ಕನ್ಫ್ಯೂಸ್ ಮಾಡ್ಕೊಳ್ತಾ ಇಲ್ಲ, ವಾಸ್ತುವಿಗೆ ನೀವು ಕನ್ಫ್ಯೂಸ್ ಮಾಡ್ತೀರಿ. ವಾಸ್ತುವೇ ವಿಚಾರ ಮಾಡುತ್ತೆ, ಇವರು ರಿಸಲ್ಟ್ ಕೊಡಬೇಕೋ ಕೊಡಬಾರ್ದು ಅಂತ. ಆ ರೀತಿ ಪರಿಸ್ಥಿತಿಯನ್ನು ನಿಮಗೆ ನೀವೇ ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ಇಂತಹ ಸಂದರ್ಭದಲ್ಲಿ ತಾವೇನಾದ್ರು ಕಾಲಂಗಳನ್ನು ಹಾಕಿಕೊಂಡಿದ್ದರೆ ಆಗ ಈ ಭಾಗದಲ್ಲಿ ಒಂದು ಮೂರಡಿ ಉದ್ದಕ್ಕೆ ಈ ರೀತಿ ಹೆಂಚು ಅಥವಾ ಶೀಟು ಏನೇನಾದ್ರು ಹಾಕಿ ನೀವು ಆಲ್ಟ್ರೇಷನ್ ಮಾಡಿಕೊಂಡ್ರೆ ಆವಾಗ ಈಶಾನ್ಯ ಮುಂದಕ್ಕೆ ಶಿಫ್ಟ್ ಆಗತ್ತೆ. ಇದು ಈಶಾನ್ಯ ಭಾಗದಲ್ಲಿ ಇರುವುದಿಲ್ಲ, ಇದು ಆಗ್ನೇಯ ಭಾಗದಲ್ಲಿ ಇರುವುದಿಲ್ಲ. ಇದು ನೇರ ಈ ಕಾರ್ನರ್ಗೆ ಇದ್ದಾವಾಗ ಈಶಾನ್ಯಕ್ಕೆ ಭಾರ ಅಂತ ಆಗುತ್ತೆ. ಹಿಂಗೆ ಮೂರು ಮೂರಡಿ ಉದ್ದಕ್ಕೆ ಟೇಪರ್ ರೂಪ್ನಲ್ಲಿ ನಿಮ್ದು ಪೋರ್ಟಿಕೋ ಏನಿರುತ್ತೆ, ಪೋರ್ಟಿಕೋದಿಂದ ಮುಂದೆ ಮೂರಡಿ ಟೇಪರ್ ರೂಪ್ನಲ್ಲಿ ನೀವು ಈ ರೀತಿ ಮಾಡಿಕೊಂಡ್ರೆ ಸೊ ಈ ಪರಿಣಾಮ ಸಾಕಷ್ಟು ಕಡಿಮೆ ಆಗ್ತದೆ. ಇದೇ ರೀತಿ ಉತ್ತರಕ್ಕೆ ಬಾಗಿಲಿದ್ದಾವಾಗ, ಉತ್ತರಕ್ಕೆ ರಸ್ತೆ ಇದ್ದಾವಾಗಲೂ ಸಹಿತ ಇದೇ ಪರಿಣಾಮ ಅಲ್ಲಿ ಅಳವಡಿಸಿಕೊಳ್ಳಬೇಕಾಗುತ್ತದೆ. ಇದೇ ಬದಲಾವಣೆಯನ್ನ ಅಲ್ಲಿ ಅಳವಡಿಸಿಕೊಳ್ಳಬೇಕಾಗುತ್ತೆ. ಆಗ ಈಶಾನ್ಯಕ್ಕೆ ಬಂದಂತಹ ಕಾಲಮ್ನ ದುಷ್ಪರಿಣಾಮ ಕಡಿಮೆಯಾಗಿ ಸತ್ಫಲಿತಾಂಶವನ್ನ ಕೊಡುತ್ತದೆ.
ಇನ್ನ ನೆಕ್ಸ್ಟು, ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ಖಂಡಿತವಾಗಿಯೂ ತಾವು ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ಆ ಎಡ್ಜ್ನಲ್ಲಿ ಕಾಲಮನ್ನು ಹಾಕಿಕೊಳ್ಳಲೇಬೇಕು. ಅಲ್ಲಿ ಕ್ಯಾಂಟಿಲಿವರ್ ಬೀಮ್ ಮಾಡೋದಕ್ಕೆ ಪ್ರಾವಿಷನ್ ಇಲ್ಲ. ಯಾಕೆಂದರೆ ದಕ್ಷಿಣ ಭಾರ ಹಾಕುವಂತ ಸ್ಥಳ, ದಕ್ಷಿಣಕ್ಕೆ ಭಾರವನ್ನು ಹಾಕಲೇಬೇಕು. ಹಾಗೆಯೇ ಪಶ್ಚಿಮಕ್ಕೆ ರಸ್ತೆ ಇದ್ದಾವಾಗಲೂ ಸಹಿತ ಅಲ್ಲಿ ಕಾಲಮನ್ನು ಕೊಟ್ಕೊಳ್ಳೇಬೇಕು. ಅಲ್ಲಿ ಬೇರೆ ಆಪ್ಷನ್ ಇಲ್ಲ, ಅಲ್ಲಿ ಭಾರ ಹಾಕುವಂತ ಪ್ರಾವಿಷನ್ ಇರೋದ್ರಿಂದ. ಉತ್ತರ ಮತ್ತು ಪೂರ್ವ ಭಾಗದಲ್ಲಿ ಮಾತ್ರ ಪೋರ್ಟಿಕೋಗೆ ವಿತೌಟ್ ಕಾಲಮ್ ಮಾಡಿ ಕ್ಯಾಂಟಿಲಿವರ್ ಬೀಮನ್ನು ಹಾಕ್ಕೊಂಡು ಮನೆಯನ್ನ ಕಟ್ಟಿಕೊಳ್ಳಿ. ಆಗ ಈಶಾನ್ಯದ ಭಾರ ಕಡಿಮೆಯಾಗುತ್ತದೆ, ಈಶಾನ್ಯ ಓಪನ್ ಅಂತ ಉಳಿಯುತ್ತದೆ, ಪರಿಣಾಮ ತುಂಬಾ ಚೆನ್ನಾಗಿ ಬರುತ್ತದೆ. ಇನ್ನ ಕೆಲವರು ಕೆಳಗಡೆಗೆ ಕಾಲಮನ್ನು ಕೊಡ್ಲಾರ್ದೇನೆ ಮೇಲ್ಗಡೆ ಮನೆಯಲ್ಲಿ ಹೆಚ್ಚು ಪಾರ್ಟಿಷನ್ ಮಾಡಿಕೊಂಡು ಮೇಲ್ಗಡೆ ಕಾಲಮನ್ನು ಕೊಟ್ಕೊಂಡಿರ್ತಾರೆ. ಅದು ಯಾವ ಕಾರಣಕ್ಕೂ ಯಾವುದೇ ರೀತಿಯ ತೊಂದರೆಯನ್ನ ಕೊಡುವುದಿಲ್ಲ. ಇನ್ನ ಕೆಲವರು ಸೆಲ್ಲಾರನ್ನ ಮಾಡಿಕೊಂಡು ಸೆಲ್ಲಾರ್ನಲ್ಲಿ ಸಾಕಷ್ಟು ಕಾಲಂಗಳನ್ನು ಕೊಟ್ಕೊಂಡು ಮೇಲ್ಗಡೆಗೆ ಕಾಲಂ ಕಡಿಮೆ ಮಾಡೋ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಅದು ಸಹಿತ ತಮಗೆ ಯಾವ ರೀತಿಯ ತೊಂದರೆಯನ್ನು ಕೊಡುವುದಿಲ್ಲ. ಸೆಲ್ಲಾರ್ನಲ್ಲಿ ಹೆಚ್ಚು ಕಾಲಮನ್ನು ಕೊಟ್ಕೊಂಡು ವಾಸವಾಗುವಂತಹ ಸಂದರ್ಭ ಬಂದ್ರೆ ಖಂಡಿತವಾಗಲೂ ತೊಂದರೆಯಾದೀತು. ವಾಸ್ತು ರೀತಿಯಲ್ಲಿ ಸೆಲ್ಲಾರ್ ವಾಸಕ್ಕೆ ಯೋಗ್ಯವೇ ಅಲ್ಲ. ನೀವು ಕಾರ್ ಪಾರ್ಕ್ ಮಾಡ್ಕೊಳ್ಬಹುದು, ಸ್ಟೋರೇಜ್ ಮಾಡ್ಕೊಳ್ಬಹುದು, ವೇಸ್ಟ್ ಐಟಮ್ಗಳನ್ನು ಇಟ್ಕೊಳ್ಬಹುದೇ ವಿನಃ ವಾಸಕ್ಕೆ ಯೋಗ್ಯ ಅಲ್ಲ. ಕಾಂಪೌಂಡ್ ಅನ್ನ ಹಾಕುವಾಗ ಕಾಲಂಗಳನ್ನು ಹಾಕೊಳ್ತೀರಿ. ಆ ಕಾಲಂಗಳು ಸಹಿತ ಯಾವುದೇ ರೀತಿಯ ತೊಂದರೆಯನ್ನಾಗಲಿ ಅನುಕೂಲತೆಗಳನ್ನು ಮಾಡುವುದಿಲ್ಲ. ಆದರೆ ನೀವು ಹಾಕಿಕೊಳ್ಳುವಂತಹ ಕಾಲಂ ನಿಮ್ಮ ಮುಖ್ಯ ಬಾಗಿಲ ಎದುರುಗಡೆಗೆ ಇದ್ದರೆ ಖಂಡಿತವಾಗಿಯೂ ಆಕ್ಸಿಡೆಂಟ್ ಆಗುತ್ತದೆ, ಹಣಕಾಸಿನ ತೊಂದರೆ ಬರುತ್ತದೆ. ಮುಖ್ಯ ಬಾಗಿಲಿನ ಎದುರುಗಡೆಗೆ ಕಾಲಂ ಇಲ್ಲದೆ ಇರೋ ರೀತಿಯಲ್ಲಿ ಮನೆಯನ್ನ ನಿರ್ಮಿಸಿಕೊಳ್ಳಬೇಕು. ಇನ್ನ ಕೆಲವರು ಸ್ಟೇರ್ ಕೇಸಿಗೋಸ್ಕರ ಕಾಲಮನ್ನು ಕೊಟ್ಕೊಂಡಿರ್ತಾರೆ. ಉತ್ತರಕ್ಕೆ ಬಾಗಿಲ ಇದ್ದವರು ವಾಯವ್ಯ ಭಾಗದಲ್ಲಿ ಸ್ಟೇರ್ ಕೇಸ್ ಕೊಡ್ತಾರೆ, ಅದರ ಲ್ಯಾಂಡಿಂಗ್ ವೇಟ್ ತಡಿಲಿ ಅಂತ ಹೇಳಿ ಅದರ ಕೆಳಗಡೆ ಕಾಲಮ್ ಅನ್ನು ಮಾಡ್ಕೊಳ್ತಾರೆ. ಇದು ಸರಿ, ಇಲ್ಲಿಯವರೆಗೂ ಸರಿ. ಆ ಕಾಲಮ್ ಕಟ್ಕೊಂಡ ತಕ್ಷಣ ಮಧ್ಯೆ ಮಧ್ಯೆ ಗ್ಯಾಪ್ ಕಂಡ ತಕ್ಷಣ ಏನ್ ಮಾಡ್ತಾರೆ, ಆ ಗ್ಯಾಪ್ ಅನ್ನು ಕವರ್ ಮಾಡ್ತಾರೆ, ಅಲ್ಲೊಂದು ಟಾಯ್ಲೆಟೋ ಸ್ಟೋರೋ ಏನೋ ಮಾಡ್ಕೊಂಡ್ ಬಿಡ್ತಾರೆ. ಅಲ್ಲಿಂದ ಸಮಸ್ಯೆ ಪ್ರಾರಂಭ ಆಗುತ್ತೆ.
ನೀವು ಕಾಲಮ್ ಕೊಟ್ ಸ್ಟೇರ್ ಕೇಸಿನ ಕೆಳಗಡೆ ಕಾಲಮ್ ಕೊಟ್ಕೊಳ್ಳೋದು ಸರಿಯಾದರೂ ಸಹಿತ ಆ ಕಾಲಮ್ ಅನ್ನ ಸ್ಟೇರ್ ಕೇಸಿನ ಕೆಳಗಡೆಯ ಜಾಗೆಯನ್ನ ಕವರ್ ಮಾಡಿ ಸ್ಟೋರ್ ಆಗಲಿ ಟಾಯ್ಲೆಟ್ ಆಗಲಿ ಮಾಡ್ಕೊಳ್ಳೋದು ತಪ್ಪು. ಅದರಿಂದ ನಮಗೆ ಸಾಕಷ್ಟು ಸಮಸ್ಯೆ ಬರುತ್ತದೆ. ಇದು ಉತ್ತರಕ್ಕೆ ಬಾಗಿಲಿದ್ದಾವಾಗಲೂ ಇದೇ ಪರಿಣಾಮ. ಪೂರ್ವಕ್ಕೆ ರಸ್ತೆ ಇದ್ದು ಪೂರ್ವಕ್ಕೆ ಬಾಗಿಲಿದ್ದು ಆಗ್ನೇಯಕ್ಕೆ ಸ್ಟೇರ್ ಕೇಸ್ ಇದ್ದಾವಾಗಲೂ ಇದೇ ಪರಿಣಾಮ. ದಕ್ಷಿಣಕ್ಕೆ ರಸ್ತೆ ಇದ್ದು ನೈಋತ್ಯಕ್ಕೆ ಸ್ಟೇರ್ ಕೇಸ್ ಇದ್ದು ಅಥವಾ ಪಶ್ಚಿಮಕ್ಕೆ ರಸ್ತೆ ಇದ್ದು ನೈಋತ್ಯಕ್ಕೆ ಸ್ಟೇರ್ ಕೇಸ್ ಇದ್ದಾವಾಗಲೂ ಸಹಿತ ಇದೇ ಪರಿಣಾಮ. ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಆಗ್ನೇಯದ ಕೆಳಗಡೆ ಕವರ್ ಮಾಡಿಕೊಂಡು ಮಾಡಿದ್ರೆ ಬಿಸ್ನೆಸ್ಸಿನ ಮೇಲೆ ತೊಂದರೆ ಕೊಡುತ್ತೆ. ಉತ್ತರಕ್ಕೆ ರಸ್ತೆ ಇದ್ದು ವಾಯವ್ಯದಲ್ಲಿ ಕವರ್ ಮಾಡ್ಕೊಂಡು ಮಾಡಿದ್ರೆ ಆರೋಗ್ಯಕ್ಕೆ ತೊಂದರೆ ಕೊಡುತ್ತೆ. ದಕ್ಷಿಣಕ್ಕೆ ಮತ್ತೆ ಪಶ್ಚಿಮಕ್ಕೆ ರಸ್ತೆ ಇಟ್ಕೊಂಡು ನೈಋತ್ಯವನ್ನ ಕವರ್ ಮಾಡಿಕೊಂಡು ಆ ಕಾಲಮನ್ನ ಸೇರಿಸ್ಕೊಂಡು ಅಲ್ಲಿ ರೂಮನ್ನು ಮಾಡ್ಕೊಂಡ್ರೆ, ಟಾಯ್ಲೆಟ್ ಅನ್ನು ಮಾಡ್ಕೊಂಡ್ರೆ, ಬಾತ್ರೂಮ್ ಮಾಡ್ಕೊಂಡ್ರೆ ಇದು ಪ್ರಾಣಕ್ಕೆ ತೊಂದರೆಯನ್ನು ಕೊಡುತ್ತದೆ. ಯಾವುದಕ್ಕೂ ಸಹಿತ ವಾಸ್ತು ತಜ್ಞರನ್ನ ಸಂಪರ್ಕಿಸಿ ತೀರ್ಮಾನ ತೆಗೆದುಕೊಳ್ಳಿ. ಹೆಚ್ಚಿನ ಸಲಹೆಗಾಗಿ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಂಪರ್ಕಿಸಿ. ನಮಸ್ಕಾರ.